कश्मीर जैसी जगह ले।
எப்படி இருந்த நாங்க?
ರಶ್ಮಿಕಾ ಮಂದಣ್ಣ ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಹಿಂದಿ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ನಟಿ. ಕನ್ನಡ ಕಿರಿಕ್ ಪಾರ್ಟಿ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟ ಇವರು ನ್ಯಾಷನಲ್ ಕ್ರಶ್ ಎಂಬ ಖ್ಯಾತಿಯನ್ನು ಗಳಿಸಿದ್ದಾರೆ. ರಶ್ಮಿಕಾ 1996ರ ಏಪ್ರಿಲ್ 5ರಂದು ಕೂರ್ಗ್ ಜಿಲ್ಲೆಯ ವಿರಾಜಪೇಟೆಯಲ್ಲಿ ಜನಿಸಿದರು. ಇವರ ತಂದೆ ಸುಮನ್ ಮಂದಣ್ಣ ಮತ್ತು ತಾಯಿ ಮದನ್ ಮಂದಣ್ಣ. ರಶ್ಮಿಕಾಗೆ ಪುಟಾಣಿ ತಂಗಿ ಇದ್ದು, ಅವರ ಹೆಸರು ಶಿಮನ್ ಮಂದಣ್ಣ. ಕೂರ್ಗ್ ಪಬ್ಲಿಕ್ ಶಾಲೆಯಲ್ಲಿ ಬಾಲ್ಯ ವಿದ್ಯಾಭ್ಯಾಸ ಮುಗಿಸಿದ ಇವರು ಮೈಸೂರು ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸಲ್ಲಿ ಪಿಯುಸಿ ಮುಗಿಸಿದರು. ನಂತರ MS Ramaiah Arts, Commerce and Science ಕಾಲೇಜಲ್ಲಿ ಸೈಕಾಲಜಿ, ಜರ್ನಲಿಸಂ ಹಾಗೂ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದರು. ಕಾಲೇಜು ಓದುವ ಸಲುವಾಗಿ ಬೆಂಗಳೂರಿಗೆ ಬಂದರು. ಈ ವೇಳೆ ಮಾಡೆಲಿಂಗ್ ಕ್ಷೇತ್ರಕ್ಕೂ ಕಾಲಿಟ್ಟರು. ರ್ಯಾಂಪ್ ಶೋ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದರು. ಅದೇ ರೀತಿ Clean and Clear Fresh Face of India ಅನ್ನೋ ಪ್ರಶಸ್ತಿಯನ್ನು ಪಡೆದರು. ಈ ಸಂದರ್ಭದಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ತಂಡ ನಾಯಕಿಯ ಹುಡುಕಾಟದಲ್ಲಿತ್ತು. ಫೇಸ್ಬುಕ್ನಲ್ಲಿ ರಶ್ಮಿಕಾ ಅವರ ಫೋಟೋ ನೋಡಿದ ರಿಷಬ್ ಶೆಟ್ಟಿ ಹಾಗೂ ರಕ್ಷಿತ್ ತಮ್ಮ ಸಿನಿಮಾಗೆ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡಿಕೊಂಡ್ರು. 2015ರಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ರಶ್ಮಿಕಾ, ಸಾನ್ವಿ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದರು. ಈ ಚಿತ್ರದ ನಟನೆಗಾಗಿ ಸೈಮಾ ಅವಾರ್ಡ್ ಕೂಡ ಪಡೆದರು. ನಂತರ ಅಂಜನಿಪುತ್ರ, ಚಮಕ್, ಯಜಮಾನ, ಪೊಗರು ಸಿನಿಮಾಗಳಲ್ಲಿ ನಟಿಸಿದರು. ನಂತರ ತೆಲುಗು ಸಿನಿಮಾದಲ್ಲಿ ರಶ್ಮಿಕಾ ಅವರು ಗೀತಾ ಗೋವಿಂದಂ, ಚಲೋ, ದೇವದಾಸ್ ಮುಂತಾದ ಚಿತ್ರಗಳ ಮೂಲಕ ಹಿಂದಿ ಚಿತ್ರರಂಗಕ್ಕೆ ಕೂಡ ಪ್ರವೇಶ ಮಾಡಿದರು. ಅನಿಮಲ್ ಚಿತ್ರ ಹಿಟ್ಟಾಯಿತು, ಪುಷ್ಪ 1 ಕೂಡ ಹಿಟ್ಟಾಯಿತು. ಇವಾಗ ಪುಷ್ಪ 2 ರಿಲೀಸ್ ಆಗೋ ಹಂತದಲ್ಲಿದೆ. ಕೆಲವೊಂದು ತಮಿಳ್ ಮತ್ತು ತೆಲುಗು ಚಿತ್ರಗಳು ಕೂಡ ಮಾಡಿದರು ಕೂಡ ಕೆಲವೊಂದು ಸಕ್ಸಸ್ ಆಗಿದ್ದಾವೆ, ಕೆಲವೊಂದು ಫ್ಲಾಪ್ ಆಗಿದ್ದಾವೆ. ಸೊ ಇದಿಷ್ಟು ರಶ್ಮಿಕಾ ಮಂದಣ್ಣ ಅವರ ಸಿನಿ ಜರ್ನಿ. ಕನ್ನಡದಲ್ಲಿ ಇವರು ಮಾಡಿರೋ ಸಾಧನೆ ಒಂದು ನಾಲ್ಕೈದು ಸಿನಿಮಾಗಳು ಮಾತ್ರ. ನಂತರ ಅವರು ತೆಲುಗು, ತಮಿಳು ಮತ್ತು ಬಾಲಿವುಡ್ಗೆ ಹೋಗ್ಬಿಟ್ರು.